ಹಾಯ್ ಎಲ್ರಿಗೂ, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದು ಶುಕ್ರವಾರದ vlog ಆಗಿರುತ್ತೆ. ಶುಕ್ರವಾರ hanuma jayanti ಇರೋದ್ರಿಂದ ಸೊ ಬೆಳಗ್ಗೆನೇ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಹೊಸ್ಲು ಮೇಲೆ ರಂಗೋಲಿ ಕೂಡ ಹಾಕ್ಕೊಂಡು ನಂತರ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಪುಟಾಣಿಗಳು ಎದೋಳಷ್ಟೊತ್ತಿಗೆ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ನನಗೆ ಸ್ವಲ್ಪ ಈಸಿ ಅನಿಸುತ್ತೆ. ಸೊ ಹಾಗಾಗಿ ಬೇಗನೆ ಎದ್ದು ಸೊ ಈ ಥರ ಸ್ನಾನ ಎಲ್ಲ ಮಾಡಿಕೊಂಡು ಆ್ಯಂಡ್ ನಾನು ಇಲ್ಲಿ ಬಾಗಿಲಿಗೆಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಂತರ ತುಳಸಿ ಕಟ್ಟೆ ತವು ಕೂಡ ರಂಗೋಲಿ ಎಲ್ಲ ಹಾಕಿ ಅಲ್ಲೂ ಕೂಡ ರೆಡಿ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಬಾಗಿಲು ಮೇಲೆ ರಂಗೋಲಿ ಹಾಕಿ ಸೊ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ತುಳಸಿ ಕಟ್ಟೆ ತಾವು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಸೊ ಅಲ್ಲೆಲ್ಲ ರೆಡಿ ಮಾಡಿಕೊಂಡು ನಂತರ ಇಲ್ಲಿ ದೇವ್ರ ಮನೆಗೆ ಬಂದು ಸೊ ದೇವ್ರ ಹೂವನ್ನೆಲ್ಲ ತಕ್ಕೊಂಡು ನಂತರ ದೇವ್ರ ಮನೆಗೆಲ್ಲ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಸೊ ದೇವ್ರ ಸಾಮಗ್ರಿನೆಲ್ಲ ತಕ್ಕೊಂಡೋಗಿ ಸೊ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ.
ಏನು ಮಾಡ್ತಿದ್ದಿ ಮಗ್ನೆ? ಫೋನ್ ಮಾಡ್ತಿದ್ದಿ ಮಗ್ನೆ? ಹಾಯ್ ಹೇಳು. ಹಾಂ, ಅದನ್ನ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಂತರ ದೇವ್ರ ಸಾಮಗ್ರಿಗಳ್ನ ತೊಳ್ಕೊಬೇಕಾಗಿತ್ತು. ಸೊ ಅಷ್ಟರಲ್ಲಿ ನನ್ನ ಮಗಳಿಗೆ ಲೇಟಾಗಿ ಹೋಗುತ್ತೆ ಅಂದ್ಬಿಟ್ಟು ಇಲ್ಲಿ ಟಿಫನ್ನ ರೆಡಿ ಮಾಡೋಣ, ಹಾಗೆ ಹಾಲು ಕೂಡ ಕೊಟ್ಟಿರಲಿಲ್ಲ ನನ್ನ ಮಕ್ಕಳಿಗೆ. ಸೊ ಹಾಗಾಗಿ ಹಾಲು ಕೊಟ್ಬಿಟ್ಟು ಹಾಗೆ ಟಿಫನ್ ರೆಡಿ ಮಾಡಿಬಿಡೋಣ ಅಂತ ಕಿಚನಿಗೆ ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಟೊಮೊಟೊ ಬಾತ್ಗೆ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಎಲ್ಲನೂ ಕೂಡ ರೆಡಿ ಮಾಡಿಟ್ಟಿದ್ದಾರೆ. ಸೊ ಅವ್ರು ನನಗೆ ತುಂಬಾ ಹೆಲ್ಪ್ ಮಾಡಿಕೊಡ್ತಾರೆ. ಸೊ ಬೆಳಗ್ಗೆ ಹೊತ್ತು ನಾನೀಗ ಪೂಜೆ ಏನಾದರೂ ಮಾಡ್ಕೋಬೇಕು ಅಂತ ಅಂದರೆ ಸೊ ನಾನು ಪೂಜೆದೆಲ್ಲ ರೆಡಿ ಮಾಡಿಕೊಡ್ತಾ ಇರ್ತೀನಿ. ಏನು ಟಿಫನ್ ಮಾಡೋಣ ಅಂತ ಕೇಳ್ತಾರೆ. ಸೊ ಅವ್ರಿಗೆ ನಾನು ಈ ಒಂದು ಟಿಫನ್ ಮಾಡೋಣ ಅಂತ ಹೇಳಿದ್ರೆ ಸೊ ಅದಕ್ಕೆ ಏನೇನು ಐಟಮ್ ಬೇಕು ಅದನ್ನೆಲ್ಲನೂ ಕೂಡ ರೆಡಿ ಮಾಡಿ ಇಡ್ತಾರೆ. ಸೊ ಸೊ ನನಗೆ ಅದರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ಹಾಲನ್ನ ಕಾಯಿಸಿ ಅದನ್ನು ಬಗ್ಸ್ತಾ ಇದ್ದಾಗ ನನಗೆ ಬೇಕು ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅವ್ನು ಯಾಕೆ ಈ ಥರ ಮಾಡ್ತಾನೆ ಅಂದರೆ, ನಾನಿವಾಗ ಅವನಿಗೆ ಫೀಡ್ ಮಾಡೋದನ್ನ ನಾನು ಸ್ಟಾಪ್ ಮಾಡಿಸ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಹೊಟ್ಟೆ ಹಸಿವು ಮಾಡ್ಕೊತಾನೆ. ಬೆಳಗ್ಗೆ ಎದ್ದಾಗ ಅವನಿಗೆ ತಕ್ಷಣವೇ ಹಾಲು ಕೊಡಬೇಕು. ಈ ಥರ ನೈಟೆಲ್ಲ ಏನೂ ಪ್ರಾಬ್ಲಮ್ ಮಾಡಲ್ಲ. ಸೊ ಬೆಳಗ್ಗೆ ಎದ್ದಿದ ತಕ್ಷಣವೇ ಒಟ್ನಾಗ ಅವನಿಗೆ ಹಾಲು ಕೊಡಬೇಕು, ಈ ಥರ ಮಾಡ್ತಾನೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನಾನು ನೋಡ್ತಾ ಇರ್ಬೋದು ಟೊಮೊಟೊ ಬಾತ್ನ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಈ ಒಂದು vlog ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫಸ್ಟ್ ಇಲ್ಲಿ ಒಂದು ಕುಕ್ಕರ್ಗೆ ಒಂದು ಐವತ್ತು ಎಮ್ ಎಲ್ ಅಷ್ಟು ಆಯಿಲ್ನ ಹಾಕ್ಕೊಂಡು ನಂತರ ಅದಕ್ಕೆ ಪಲಾವ್ ಎಲೆ, ಚಕ್ಕೆ ಮತ್ತು ಲವಂಗ, ಒಂದೆರಡು ಏಲಕ್ಕಿ ಕಾಯಿನ ಹಾಕ್ಕೊಂಡು ಸೊ ಸ್ವಲ್ಪ ಹುರ್ಕೊಂಡು ನಂತರ ಸ್ಲೈಸಾಗಿ ಹಚ್ಚಿಟ್ಟಿರೋ ಈರುಳ್ಳಿನ ಹಾಕ್ಕೊಂಡು ನಂತರ ಒಂದೆರಡು ಮೂರು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ನಂತರ ಕುಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿ ಶುಂಠಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಸಣ್ಣಗೆ ಹಚ್ಚಿಟ್ಕೊಂಡಿರೋ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಸಿಂಪಲ್ಲಾಗಿ ಟೊಮೊಟೊ ಬಾತ್ನ ಮಾಡ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. ಸೊ ನಾನಿಲ್ಲಿ ಯಾವಾಗಲೂ ಅಷ್ಟೇ ಟೊಮೊಟೊ ಬಾತ್ನ ಮಾಡಬೇಕಾದ್ರೆ ಜಾಸ್ತಿ ನಾನು ರುಬ್ಬಿ ಮಾಡೋಕ್ಕೋಗಲ್ಲ, ಈ ಥರ ಸಿಂಪಲ್ಲಾಗಿ ಹಚ್ಚಾಕ್ಬಿಟ್ಟೆ ಮಾಡಿಬಿಡ್ತೀನಿ, ಈ ಥರ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಇರ್ಬೋದು ಇಲ್ಲಿ ಒಂದು ನಾಲ್ಕು ಟೊಮೊಟೊನ ಸ್ಲೈಸಾಗಿ ಹಚ್ಚಿಟ್ಟಿರೋದನ್ನ ಹಾಕ್ಕೊಂಡು ಟೊಮೊಟೊ ಎಲ್ಲ ಸಾಫ್ಟಾಗೋವರೆಗೂ ಬೇಯಿಸ್ಕೊಂಡು ನಂತರ ಇಲ್ಲಿ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ನಂತರ ಖಾರಕ್ಕೆ ನಾವು ಹಸಿರು ಮೆಣಸಿನ್ಕಾಯಿನ ಒಂದು ಮೂರು ಹಾಕ್ಕೊಂಡಿರ್ತೀವಿ. ಸೊ ಅದು ರೆಡ್ಡಾಗಿ ಬರಬೇಕಲ್ವ ಟೊಮೊಟೊ ಬಾತು, ಸೊ ಹಾಗಾಗಿ ಇಲ್ಲಿ ಚಿಲ್ಲಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರು ಆ್ಯಂಡ್ ಒಂದೆರಡು ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಂತರ ಇಲ್ಲಿ ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಚೆನ್ನಾಗಿ ಬಿಡೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈ ಎಲ್ಲ ಆದಮೇಲೆ ನಂತರ ಇಲ್ಲಿ ಎಣ್ಣೆ ಚೆನ್ನಾಗಿ ಬಿಡಬೇಕು ಅಂಥವರೆಗೂ ಒಂದು ಐದು ನಿಮಿಷಗಳ ಸೊ ಅದೆಲ್ಲ ನಾವು ಖಾರ ಪುಡಿ ಎಲ್ಲ ಹಾಕಿದ್ಮೇಲೆ ಒಂದು ಐದು ನಿಮಿಷಗಳ ಕಾಲ ಆ ಎಣ್ಣೆ ಎಲ್ಲ ಬಿಡಬೇಕು. ಚೆನ್ನಾಗಿ ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಆಗಬೇಕು ಅಂಥವರೆಗೂ ಬೇಯಿಸ್ಕೊಂಡು ನಂತರ ನಾನಿಲ್ಲಿ ತೊಳೆದು ನೆನೆಸಿರೋ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಇಷ್ಟೇ ಫ್ರೆಂಡ್ಸ್, ತುಂಬಾ ಸಿಂಪಲ್ಲಾಗಿ ಟೊಮೆಟೊ ಬಾತ್ನ ರೆಡಿ ಆಗುತ್ತೆ. ಆ್ಯಂಡ್ ನಾನಿಲ್ಲಿ ಬಿಸಿನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಅಳತೆ ಪ್ರಕಾರ ಏನು ಹಾಕಲ್ಲ, ಹಾಗೇ ಹಾಕ್ಕೊಂಬಿಡ್ತೀನಿ. ಸೊ ಹಾಕ್ಕೊಂಡು ಅದಕ್ಕೆ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಶಿಲ್ನ ಕೂಗ್ಸ್ಕೊತೀನಿ. ಸೊ ನಾನಿಲ್ಲಿ ಉದುರು ಉದುರುಗ್ ಬೇಕು ಅಂದ್ಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣ ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ನಾನು ಜಾಸ್ತಿ ಏನು ಹಾಕಿಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ ನಾವು ವಿಶಿಲ್ನ ಕೂಗೋಕೆ ಇಡ್ತೀವಲ್ಲ, ನಾವು ಕುಕ್ಕರಲ್ಲಿ ಮಾಡ್ತಾಯಿದ್ದೀವಲ್ಲ, ಸೊ ಉದುರು ಉದುರುಗೆ ಚೆನ್ನಾಗಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಅದು ಒಂದು ವಿಶಿಲ್ ಕೂಗೋಕ್ಕೆ ಬಿಟ್ಟಿದ್ದೀನಿ. ನಂತರ ನಾನಿಲ್ಲಿ ಅದು ಟೊಮೊಟೊ ಬಾತ್ಗೆಲ್ಲ ರೆಡಿ ಮಾಡೋಕೆ ಇಟ್ಬಿಟ್ಟು ಸೊ ಅದು ವಿಶಿಲ್ ಆಗೋಷ್ಟರಲ್ಲಿ ನನ್ನ ಮಗಳಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಈ ಕಡೆ ಬಂದೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ನನ್ನ ಮಗಳಿಗೆಲ್ಲ ರೆಡಿ ಮಾಡೋಷ್ಟರಲ್ಲಿ ಸೊ ಟಿಫನ್ ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಆಗಿದೆ ಅಂತ. ಸೊ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಸಿಂಪಲಾಗಿ ಬೇಗ ಕೂಡ ಮಾಡ್ಕೊಬೋದು ಟೊಮೆಟೊ ಬಾತು. ನಂತರ ಇಲ್ಲಿ ನನ್ನ ಮಗಳಿಗೆ ಟಿಫನ್ ಹಾಕ್ಕೊಟ್ಟೆ. ನಂತರ ಇಲ್ಲಿ ಲಂಚ್ಗೂ ಕೂಡ ಸೊ ಬಾಕ್ಸ್ ಕಟ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಆ್ಯಂಡ್ ನನ್ನ ಮಗಳಿಗೆ ಇಬ್ರಿಗೂ ಕೂಡ ಲಂಚಿಗೆ ಕಟ್ತಾಯಿದ್ದೀನಿ. ಸೊ ಅವಳಿಗೆ ಏಲಕ್ಕಿ ಕಾಯಿ ಮತ್ತು ಲವಂಗ ಏನಾನ ಹಾಕಿದರೆ ಸೊ ಅದು ಸಿಕ್ಬಿಟ್ರೆ ಊಟ ಮಾಡಲ್ಲ ಅವಳು. ಹಾಗಾಗಿ ಅದನ್ನೆಲ್ಲ ತೆಗೆದುಬಿಟ್ಟು ಲಂಚ್ಗೆ ಊಟ ಕಟ್ತಾ ಇರೋದು ಈ ಥರ. ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಕೂಡ ಬಾಕ್ಸ್ ರೆಡಿ ಮಾಡಿದೆ. ಸೊ ಫ್ರೆಂಡ್ಸ್, ಈ ಥರ ಇರುತ್ತೆ ನನ್ನ ಮಾರ್ನಿಂಗು ರುಟೀನು. ಸೊ ಬೆಳ ಏನಾನ ಪೂಜೆ ಇರೋದು ದಿವಸ ಬೆಳಗ್ಗೆನೇ ನಾನು ಪೂಜೆ ಮಾಡ್ಕೊಂಬಿಡ್ತೀನಿ. ನನ್ನ ಮಗನ ಹಿಡ್ಕೊಂಡು ಸೊ ನನಗೆ ಸಂಜೆವರೆಗೂ ಮತ್ತೆ ಪೂಜೆ ಮಾಡೋಕ್ಕೆ ಆಗೋದೇ ಇಲ್ಲ. ಸಂಜೆನೂ ಅಷ್ಟೇ, ಅವನಿವಾಗ ಒನ್ ಟೈಮ್ ಮಲಗೋದು ಅಷ್ಟೇ. ಒಂದು ಟೂ ಟೈಮ್ಸ್ ಮಲಗಿದಾಗ ನಾನು ಹೇಗೋ ಬ್ಯಾಲೆನ್ಸ್ ಮಾಡ್ತಿದ್ದೆ ಟೈಮ್ನ. ಬಟ್ ಇವಾಗ ಅವನು ಒಂದೇ ಟೈಮ್ ಮಲಗೋದು ಮಧ್ಯಾಹ್ನ. ಸೊ ಹಾಗಾಗಿ ನನ್ನ ಕೈಲಿ ಅವನು ಈಗ ಬೆಳೀತಾ ಇದ್ದಾನಲ್ಲ ಬೇರೆ, ಸೊ ಅವನ್ನ ಹಿಡ್ಕೊಂಡು ನಾನು ಕೆಲಸ ಮಾಡೋಕ್ಕೆ ಆಗಲ್ಲ. ಸೊ ಅವನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕು ಈ ಥರ ಆಟ ಆಡಿಕೊಂಡು ಅವನ ಜೊತೆನೇ. ಸೊ ನಾನೇನಾನ ಕೆಲಸ ಮಾಡ್ಕೊಳೋವಾಗ ಅವನು ಕೂಡ ನನ್ನ ಹತ್ರನೇ ಬಂದ್ಬಿಡೋದು, ಈ ಥರ ಮಾಡ್ತಾನೆ. ಸೊ ಒಬ್ಬನೇ ಇರೋದ್ರಿಂದ ಹಾಗಾಗಿ ನನ್ನ ಅವನು ಎದ್ದಿರೋವಾಗ ಮಾತ್ರ ನನ್ನ ಬೇರೆ ಕೆಲಸಗಳಾಗಲಿ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ನನ್ನ ಹಸ್ಬೆಂಡು ನನ್ನ ಮಗಳಿದ್ದಾಗೇ ನಾನು ಪೂಜೆ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಸೊ ಅವ್ರ ಡ್ಯೂಟಿಗೆಲ್ಲ ಹೋದ್ಮೇಲೆ ನನಗೆ ಮತ್ತೆ ನನಗೆ ಪೂಜೆ ಮಾಡೋಕ್ಕಾಗಲಿ ಮತ್ತು ಬೇರೆ ಕೆಲಸ ಮಾಡೋಕ್ಕಾಗಲಿ ಹಾಗೆಲ್ಲ, ಯಾಕಂದರೆ ಅವನಿಗೆ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ, ಈ ಥರ ಇರುತ್ತೆ. ಸೊ ಇನ್ನು ನನ್ನ ಮಗಳಿಗೂ ಕೂಡ ಟಿಫನ್ ಎಲ್ಲ ಮಾಡಿಸ್ಬಿಟ್ಟು ಅವಳನ್ನ ಸ್ಕೂಲಿಗೆ ಕಳಿಸಿದ್ದು ಈ ಥರ ಇತ್ತು. ಆ್ಯಂಡ್ ಸೊ ನನ್ನ ಮಗಳು ಸ್ಕೂಲ್ಗೆ ಹೋಗಿ ಒಂದು ಫಿಫ್ಟೀನ್ ಮಿನಿಟ್ಸ್ಗೆ ಒಂದು ಟೆನ್ ಮಿನಿಟ್ಸ್ಗೆ ನನ್ನ ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋಗ್ತಾರೆ. ಆ್ಯಂಡ್ ನಂತರ ನಾನು ಇಲ್ಲಿ ನನ್ನ ಹಸ್ಬೆಂಡ್ಗೆ ಸೊ ಟಿಫನ್ ಹಾಕ್ಕೊಟ್ಬಿಟ್ಟು ನಂತರ ನಾನು ದೇವ್ರ ಸಾಮಗ್ರಿಗಳೆಲ್ಲ ಇತ್ತಲ್ಲ, ಸೊ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನು ದೇವ್ರ ಸಾಮಗ್ರಿಗಳ್ನ ಯಾವ ರೀತಿ ವಾಶ್ ಮಾಡ್ಕೊತೀನಿ ಅಂದರೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಚೆನ್ನಾಗಿರಲ್ವ ಅಲ್ಲ ನಿಂಬೆಹಣ್ಣು, ಸೊ ಅದು ನಾನು ಹಾಗೆ ಇಟ್ಟಿರ್ತೀನಿ. ಆ ಒಂದು ಹುಳಿಯಲ್ಲಿ ನಾನು ಫಸ್ಟು ದೇವ್ರ ಸಾಮಗ್ರಿನೆಲ್ಲನೂ ಸಹ ತಿಕ್ಕಿ ಕ್ಲೀನ್ ಮಾಡ್ಕೊತೀನಿ. ಸೊ ನಾನು ದೇವ್ರ ಸಾಮಗ್ರಿಗಳು ತೊಳೆಯೋಷ್ಟರಲ್ಲಿ ಸೊ ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೊರಟರು. ಸೊ ಅವನು ಕೂಡ ನನ್ನ ಮಗ ಅವರು ಹೊರಡೋ ಟೈಮಲ್ಲಿ ಹಠ ಮಾಡ್ತಾನೆ ಹೋಗೋಕ್ಕೆ. ಅವರು ಅಪ್ಪ ಅಂದರೆ ತುಂಬಾ ಇಷ್ಟಪಡ್ತಾನೆ. ಸೊ ಅವ್ನಿಗೆ ಯಾಮಾರಿಸಿ ಹೋಗಬೇಕು, ಇಲ್ಲಾಂದರೆ ನಾನು ಅವನ್ನ ಎತ್ಕೊಬೇಕು ಈ ಥರ. ಸೊ ಅವನಿಗೆ ಸ್ವಲ್ಪ ಆಟ ಸಾಮಾನೆಲ್ಲ ಕೊಟ್ಟು ಕೂರಿಸಿ ಸೊ ಆಟಾಡು ಮಗನೇ ಅಂತ ಹೇಳಿ ಅಷ್ಟರಲ್ಲಿ ನಾನು ಇಲ್ಲಿ ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾನು ಹೇಳಿದ್ನಲ್ಲ ನಿಂಬೆಹಣ್ಣು ಇರುತ್ತಲ್ಲ, ಸೊ ಅದರಲ್ಲಿ ನಾನು ಫಸ್ಟ್ ಎಲ್ಲನೂ ಕೂಡ ವಾಶ್ ಮಾಡ್ಕೊತೀನಿ.
ಫಸ್ಟು ಹುಣ್ಸೆಹಣ್ಣು ಇರುತ್ತಲ್ಲ, ಸೊ ಅದರಲ್ಲಿ ತಿಕ್ತಾ ಇದ್ದೆ. ಇವಾಗ ನಿಂಬೆಹಣ್ಣು ಜಾಸ್ತಿ ಇರುತ್ತೆ, ಸೊ ಅದರಲ್ಲಿ ಒಂದು ಚೂರು ಚೂರು ಏನಾನ ಬ್ರೌನ್ ಕಲರ್ ಆಗಿರುತ್ತಲ್ಲ ನಿಂಬೆಹಣ್ಣೆಲ್ಲ, ಸೊ ಅದನ್ನು ನಾನು ಯೂಸ್ ಮಾಡಲ್ಲ. ಅದನ್ನು ಈ ಥರ ದೇವ್ರ ಸಾಮಗ್ರಿಗಳ್ನ ತೊಳೆಯೋಕ್ಕೆ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಅದರಲ್ಲೆಲ್ಲನೂ ಸಹ ಫಸ್ಟು ತಿಕ್ಕಿಟ್ಬಿಟ್ಟು ಆ ಹುಳಿ ಏನಿರುತ್ತೋ ಅದರಲ್ಲಿ ದೇವ್ರ ಸಾಮಗ್ರಿಗಳನ್ನೆಲ್ಲ ಫಸ್ಟು ತಿಕ್ಕಿಬಿಟ್ಟು ನಂತರ ಸಬೀನ ಬರುತ್ತಲ್ಲ ಅದರಲ್ಲಿ ಒಂದೊಂದಾಗೇ ಹಾಗೆ ವಾಶ್ ಮಾಡ್ಕೊತೀನಿ. ತುಂಬಾ ಚೆನ್ನಾಗಿ ವಾಶ್ ಆಗುತ್ತೆ. ಸೊ ನಾನು ಒಂದು ಫಿಫ್ಟೀನ್ ಡೇಸಿಗೆ ಒಂದ್ಸಲ ಈ ಥರ ದೇವ್ರ ಸಾಮಗ್ರಿಗಳನ್ನೆಲ್ಲ ವಾಶ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ತೊಳೆದಿಂದನೇ ಸೊ ಅದನ್ನು ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ಇಟ್ಟರೆ ಸೊ ಒಂದು ಫಿಫ್ಟೀನ್ ಡೇಸ್ವರೆಗೂ ಬ್ಲ್ಯಾಕ್ ಆಗೋದಾಗಲಿ ಏನೂ ಆಗೋದಾಗಲಿ ಹಾಗೆಲ್ಲ ಚೆನ್ನಾಗಿರುತ್ತೆ ಹಾಗೇ. ಸೊ ಈ ಥರ ನಾನು ವಾಶ್ ಮಾಡ್ಕೊತೀನಿ ದೇವ್ರ ಸಾಮಗ್ರಿಗಳನ್ನೆಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ದೇವ್ರ ಸಾಮಗ್ರಿಗಳನ್ನ ನೀಟಾಗಿ ವಾಶ್ ಮಾಡ್ಕೊಬೋದು. ಸೊ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರ್ತವೆ. ಸೊ ಫಸ್ಟ್ ನಾನು ಹೇಳಿದ್ನಲ್ಲ, ನಿಂಬೆಹಣ್ಣಲ್ಲಿ ಎಲ್ಲನೂ ಕೂಡ ಚೆನ್ನಾಗಿ ಆ ಹುಳಿ ಅಂಶ ಏನಿರುತ್ತೋ ಅದರಲ್ಲೆಲ್ಲನೂ ನಿಂಬೆಹಣ್ಣಲ್ಲಿ ಸೊ ಎಲ್ಲನೂ ತಿಕ್ಕಿ ಇಡಬೇಕು. ನಂತರ ಅವಾಗೆ ನಾನು ಸಬೀನಾ ಅಂತ ಹೇಳಿದ್ದೀನಿ, ಸಾರಿ ಸಬೀನಾ ಅಲ್ಲ, ಪೀತಾಂಬರ ಅಂತ ಬರುತ್ತಲ್ಲ ಅದರಲ್ಲಿ ನಾನು ವಾಶ್ ಮಾಡ್ಕೊಂಬಿಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ವೈಟಾಗಿ ಪಳಪಳ ಅಂತ ಇದ್ದಾವೆ ಅಂತ. ಸೊ ಒಂದು ಫಿಫ್ಟೀನ್ ಡೇಸ್ವರೆಗೂ ಬ್ಲ್ಯಾಕ್ ಆಗಲ್ಲ, ಚೆನ್ನಾಗಿರುತ್ತೆ. ನೀವು ಹೀಗೇನ ವಾಶ್ ಮಾಡೋದು? ಸೊ ನಾನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬೇರೆ ಏನಾದರೂ ಯೂಸ್ ಮಾಡ್ತಿದ್ರೆ ನನಗೂ ಕೂಡ ತಿಳಿಸಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಇನ್ನೂ ಬೇಗ ವಾಶ್ ಆಗಂಗೆ. ನಾವು ದೇವ್ರ ಸಾಮಗ್ರಿಗಳ್ನ ವಾಶ್ ಮಾಡಬೇಕು ಅಂದರೆ ಒಂದು ತರ್ಟಿ ಮಿನಿಟ್ಸ್ ಆದರೂ ಬೇಕೇ ಬೇಕಾಗುತ್ತೆ. ಸೊ ಅದನ್ನೆಲ್ಲ ವಾಶ್ ಮಾಡಬೇಕಂದ್ರೆ, ಸೊ ಹಾಗಾಗಿ ಹೇಳಿದೆ, ಇನ್ನು ಏನಾದರೂ ಬೇಗ ವಾಶ್ ಆಗಂಗೆ ಏನಾದರೂ ಇದೆಯಾ ಅಂತ ಅಂದರೆ ಸೊ ನನಗೂ ಕಮೆಂಟ್ ಮೂಲಕ ತಿಳಿಸಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಸೊ ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳ್ಕೊಂಡು ನಂತರ ದೇವ್ರ ಮನೆಗೆ ರೆಡಿ ಮಾಡೋಣ ಅಂತ ಕುತ್ಕೊಂಡೆ. ನಂತರ ನನ್ನ ಮಗನ ನೋಡಿದ್ರಲ್ಲ, ಸೊ ಅವ್ನ ಪಾಡಿಗೆ ಅವ್ನು ಆಡ್ಕೊಂಡಿದ್ದಾನೆ. ಅವ್ನಿಗೆ ಮೂಡಿದಾಗ ಮತ್ತೆ ಆಡ್ಕೊಂಡಿರ್ತಾನೆ. ಅವನಿಗೇನಾದರೂ ಮತ್ತೆ ನಾನು ನೆನಪಾದೆ ಅಂದರೆ ಬರ್ತಾನೆ ನನ್ನ ಹತ್ರ, ಈ ಥರ ಮಾಡ್ತಾನೆ. ಸೊ ಮಧ್ಯೆ ಮಧ್ಯೆ ನೀವು ನೋಡ್ತಾ ಇರ್ಬೋದು ಅವನ ಹತ್ರನೇ ಮಾತಾಡ್ತಿರೋದು ಇಲ್ಲಿ ನೋಡಿ ಇಲ್ಲಿ. ಆ್ಯಂಡ್ ಬರೋದು ಹೋಗೋದು ಆಟಾಡೋದು ಈ ಥರ ಮಾಡ್ತಾನೆ. ಸೊ ಕುತ್ಕೊಂಡಂತೂ ಒಬ್ಬನೇ ಆಡಲ್ಲ, ನಾನು ಇರಲೇಬೇಕು ಈ ಥರ. ಹಾಗೆ ಮಾತಾಡಿಸ್ಕೊಂಡು ನಾನು ಕೂಡ ದೇವ್ರ ಮನೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕಳಚಕ್ಕೆ ಮಾವಿನ ಎಲೆನೂ ಕೂಡ ಇಡ್ತಾ ಇದ್ದೀನಿ. ಸೊ ನಮ್ಮನೆ ಹತ್ರನೇ ಮಾವಿನ ಮರ ಇರೋದ್ರಿಂದ ಸೊ ನಾನು ಜಾಸ್ತಿ ಮಾವಿನ ಎಲೆನೇ ಯೂಸ್ ಮಾಡ್ತೀನಿ. ವೀಳ್ಯದೆಲೆನ ಯಾವಾಗಾದರೂ ಒಂದೊಂದು ಟೈಮು ಯೂಸ್ ಮಾಡ್ತೀನಿ. ಆ್ಯಂಡ್ ಮಾವಿನ ಎಲೆ ಬೇಗ ಸಿಗುತ್ತಲ್ಲ, ಸೊ ಹಾಗಾಗಿ ಅದನ್ನು ತಂದು ಕಳಚಕ್ಕೆ ಇಡ್ತೀನಿ. ಈ ಥರ ಮಾವಿನ ಎಲೆನೂ ತುಂಬಾ ಶ್ರೇಷ್ಠ ಅಂತಲ್ವ, ಸೊ ಹಾಗಾಗಿ ಅದನ್ನೇ ಕಳಚಕ್ಕೆ ಇಟ್ಟು ಪೂಜೆ ಮಾಡ್ತೀನಿ. ಈ ಥರ ಇರುತ್ತೆ. ಸೊ ನನಗೆ ಸತ್ಯನಾರಾಯಣ ಪೂಜೆನೆಲ್ಲ ನೋಡಿದ್ದೀರಾ, ನಾ ಐನೂರುಗಳು ಕೂಡ ಸೊ ಕಳಚಕ್ಕೆ ಮಾವಿನ ಎಲೆನೇ ಇಡೋದು. ಹಾಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಅಷ್ಟೇ ಕಳಸಕ್ಕೆಲ್ಲ ಮಾವಿನ ಎಲೆ ಇಟ್ಟು ಕಳಸನ ಪೂಜಿದ್ರೆ ತುಂಬ ಒಳ್ಳೆಯದು ಅಂತಾರಲ್ಲ, ಸೊ ಹಾಗಾಗಿ ನಾನು ಕೂಡ ಸೊ ಮನೆ ಹತ್ರನೇ ಮಾವಿನ ಮರ ಇರೋದ್ರಿಂದ ಮಾವಿನ ಎಲೆನೇ ಇಟ್ಟು ಪೂಜೆ ಮಾಡ್ತೀನಿ, ಈ ಥರ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ನನ್ನ ದೇವ್ರ ಮನೆಗೆಲ್ಲ ಹೂವು ಕೂಡ ಮುಡಿಸ್ಕೊಂಡು ರೆಡಿ ಮಾಡಿ ನಂತರ ಬಾಗಿಲು ದೇವ್ರ ಮನೆ ಬಾಗಿಲಿಗೊಂದು ಅರ್ಶಿನ ಕುಂಕುಮ ಇಟ್ಟಿರಲಿಲ್ಲ, ಸೊ ಅದಕ್ಕೂ ಕೂಡ ರಂಗೋಲಿಯೆಲ್ಲ ಹಾಕಿ ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡಿಕೊಂಡೆ. ಸೊ ಫೈನಲ್ಲಾಗಿ ದೀಪ ಕೂಡ ಹಚ್ತಾ ಇದ್ದೀನಿ ದೇವ್ರ ಮನೆಗೆ. ಸೊ ನೋಡಿದ್ರೆಲ್ಲ ಹಾಗಿದ್ರೆ Hanuma jayantiಗೆ ಸಿಂಪಲ್ಲಾಗಿ ನಮ್ಮ ಮನೆಗೆ ಪೂಜೆ ಕೂಡ ಆಯಿತು. ಆ್ಯಂಡ್ ನನ್ನ ಮಗ ನೋಡ್ತಾ ಇರ್ಬೋದು, ಇಲ್ಲಿ ಬಂದು ನಿಂತ್ಕೊಂಡು ಅಮ್ಮ ಏನು ಮಾಡ್ತಾಯಿದ್ದಾರೆ ಅಂತ ನೋಡಿಕೊಂಡು ನಂತರ ಅಲ್ಲಿ ಇರೋ ಗಂಟೆ ಎಲ್ಲ ಇಟ್ಟಿರ್ತೀನಲ್ಲ, ಸೊ ಅದನ್ನು ಎತ್ಕೊಳ್ಳೋಕ್ಕೆ ನೋಡೋದು ಈ ಥರ ಎಲ್ಲ ಮಾಡೋದು ಮಾಡ್ತಾನೆ ತರಲೆ. ಆ್ಯಂಡ್ ಲಾಸ್ಟಾಗಿ ಧೂಪನೂ ಕೂಡ ಹಚ್ಚಿ ಸೊ ಫೈನಲಿ ಪೂಜೆ ಕೂಡ ಮುಗಿಸ್ಕೊಂಡು ನೋಡಿ ಇಲ್ಲಿ ಏನು ತರಲೆ ಮಾಡ್ತಾನೆ ಅಂತ. ಅಮ್ಮ ಹೋಗೋದೇ ಕಾಯ್ತಾ ಇರ್ತಾನೆ. ಸೊ ಇಲ್ಲಿ ಏನಾದರೂ ಮುಟ್ಟೋಕ್ಕೆ ಏನಾದರೂ ಎತ್ಕೊಳ್ಳೋಕ್ಕೆ ಈ ಥರ ಮಾಡ್ತಾನೆ. ನಾನಿದ್ದಾಗ ಎತ್ಕೊಳ್ಳಲ್ಲ, ಸುಮ್ಮನೆ ನಿಂತಿರ್ತಾನೆ. ಇಲ್ಲಾಂದರೆ ನಾನು ಹೋದ್ನಲ್ಲ ಆಚೆ, ಸೊ ಹಾಗಾಗಿ ಏನಾದರೂ ಎತ್ಕೊಳ್ಳೋಕ್ಕೆ ನೋಡೋದು ಈ ಥರ ಮಾಡ್ತಾನೆ. ಆ್ಯಂಡ್ ಫೈನಲಿ ಪೂಜೆ ಎಲ್ಲ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಅರ್ಶಿನ ತಿಕ್ಕಿದ್ನಲ್ಲ ಬಾಗಿಲಿಗೆ, ಸೊ ಅದನ್ನು ತುಳ್ಕೊಂಡು ಪುಟ್ಟೆ ಜೈಕೊಂಡು ಬಂದೈತೆ. ಈ ಥರ ನನ್ನ ಮಗನ ತೀಟೆ ಆ್ಯಂಡ್ ನನ್ನ ಮಗನ ಇಟ್ಕೊಂಡು ನನ್ನ ಪೂಜೆ ಈ ಥರ ಇತ್ತು. ಸೊ hanuma jayanti ದಿವಸ ಪೂಜೆನೂ ಕೂಡ ಆಯಿತು. ಆ್ಯಂಡ್ ಅವನಿಗೂ ಸಾಕಾದಂಗೆ ಆಗ್ಬಿಟ್ಟಿತ್ತು ಪಾಪ. ಅವತ್ತು ನೈನ್ ತರ್ಟಿ ಈ ಥರ ಆಗಿತ್ತು. ಸೊ ಅವನಿಗೆ ನೈನ್ ಓ ಕ್ಲಾಕೆಲ್ಲ ಊಟ ಮಗ್ ಮುಗಿಸ್ಬಿಡ್ಬೇಕು. ಸೊ ಬೆಳಗ್ಗೆದು ಟಿಫನ ಮಾಡಿಸ್ಬೇಕು. ಸೊ ಸ್ವಲ್ಪ ಟೈಮ್ ಆಯಿತು, ಹಾಗಾಗಿ ಅವನಿಗೂ ಸಾಕಾದಂಗೆ ಆಗಿತ್ತು. ಆ್ಯಂಡ್ ಎಷ್ಟೊತ್ತಕ ಅಂತ ಆಟ ಆಡ್ಕೊಂಡು ಕೂತಿರ್ತವೆ ಮಕ್ಕಳು ಒಬ್ಬರೇ. ಸೊ ಅವನಿಗೂ ನೋಡಿ ನೋಡಿ ಆಟ ಆಡಿ ಆಟಾಡಿ ಬೇಜಾರಾಗಿ ನನ್ನ ಹತ್ರ ಬರೋದು ಈ ಥರ ಮಾಡ್ತಾನೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇಬ್ಬರೂ ಕೂತ್ಕೊಂಡು ಟಿಫನ್ನ ಮಾಡ್ಕೊತಾ ಇದ್ದೀವಿ. ಸೊ ಅವನಿಗೂ ಕೂಡ ಇವಾಗ ನಾನು ತಿಂದ್ಕೊಂಡು ಸೊ ಹಾಗೆ ಅವನಿಗೂ ಕೂಡ ತಿನ್ನಿಸ್ಕೊಂಡು ಈ ಥರ ರೂಢಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇಲ್ಲಾಂದರೆ ಫೋನ್ ಹಾಕ್ಕೊಡೋದು, ಟಿ ವಿ ಹಾಕ್ಕೊಡೋದು ಈ ಥರ ಮಾಡ್ತಾನೆ. ಸೊ ನಾನು ಅದನ್ನು ರೂಢಿ ಮಾಡೋದು ಬೇಡ, ತುಂಬಾ ರೂಢಿ ಆಗಿಬಿಟ್ಟಿದ್ದಾನೆ ಫೋನು ಅಂತ. ಹಾಗಾಗಿ ನಾನು ಅದನ್ನೊಂದು ಸ್ವಲ್ಪ ಅವಾಯ್ಡ್ ಮಾಡಿ ಫೋನ್ನ, ಸೊ ಇದೇ ಥರನೇ ನಾನು ಹಾಗೆ ತಿನ್ನಿಸ್ಕೊಂಡು ಏನಾದರೂ ಒಂದು ಕತೆ ಹೇಳ್ಕೊಂಡು ತಿನ್ನೋದು ಈ ಥರ ರೂಢಿ ಮಾಡ್ಕೊತಾ ಇದ್ದೀನಿ. ಸೊ ಯಾಕಂದರೆ ಫೋನ್ ಮೇಲೆ ಅಡಿಕ್ಟ್ ಆಗಿಬಿಟ್ರೆ ಅದನ್ನೇ ಅಡಿಕ್ಟ್ ಆಗಿಬಿಡ್ತಾರೆ. ಇಲ್ಲಾಂದರೆ ಟಿ ವಿ ಅಂದರೆ ಟಿ ವಿನೂ ಕೂಡ ಜಾಸ್ತಿ ಅಡಿಕ್ಟ್ ಆಗಿಬಿಡ್ತಾರೆ. ಆ್ಯಂಡ್ ಫೋನ್ ಅಂತೂ ಇನ್ನೂ ಡೇಂಜರಸ್ಸು. ಸೊ ಹಾಗಾಗಿ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಸೊ ನಾನೇ ಹೀಗೆ ಏನಾದರೂ ಒಂದು ಕತೆ ಹೇಳ್ಕೊಂಡು ತಿನ್ನಿಸೋದು ಈ ಥರ ರೂಢಿ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಟಿಫನ್ ಎಲ್ಲ ಆಯಿತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸೊ ನನ್ನ ಮಗನಿಗೆ ಸ್ನಾನ ಮಾಡಿಸ್ಕೊಂಡು ಸೊ ರೆಡಿಯಾಗಿ ಪೂಜೆ ಮಾಡ್ಸೋಣ ದೇವಸ್ಥಾನಕ್ಕೆ. hanuma jayanti ಅಲ್ವಾ, ಸೊ ಆಂಜನೇಯಂಗೆ ಹೋಗ್ಬರೋಣ ಅಂತ ಹೊರಟಿದ್ದೀನಿ ನಮ್ಮ ಮನೆ ಹತ್ರ ಇರೋ ಆಂಜನೇಯನ ದೇವಸ್ಥಾನಕ್ಕೆ. ಸೊ ಟೈಮ್ ನೋಡ್ತಾ ಇರ್ಬೋದು, ಹನ್ನೆರಡು ಇಪ್ಪತ್ತೈದು ಆಗಿದೆ. ಸೊ ಪೂಜೆ ಐಟಮ್ನ ತಗೊಂಡು ಹೊರಟಿದ್ದೀವಿ. ಸೊ ದೇವಸ್ಥಾನ ಬಂದು ನಮ್ಮ ಮನೆ ಹತ್ರನೇ ಇದೆ. ಸೊ ಹಾಗಾಗಿ ಬಂದು ಪೂಜೆನ ಮಾಡಿಸ್ಕೊಳ್ಳೋಣ ಅಂತ ಕಾಯಿ ಹೊಡ್ಕೊತಾ ಇದ್ದೀವಿ. ಸೊ ಅಷ್ಟು ರಶ್ ಏನಿರಲಿಲ್ಲ. ಸೊ ಬರ್ತಾನೆ ಹಾಗೆ ಭಕ್ತಾದಿಗಳೆಲ್ಲ ಬಂದು ಬಂದು ಹಾಗೆ ಪೂಜೆ ಮಾಡಿಸ್ಕೊಂಡು ಸೊ ಹೋಗ್ತಾ ಇರೋದು. ತುಂಬ ರಶ್ ಅಂತ ಏನಿರಲಿಲ್ಲ. ಸೊ ಜನ ಇತ್ತು, ಬಟ್ ರಶ್ ಅನ್ನಂಗೆ ಕಾಣಲಿಲ್ಲ. ಸೊ ಹಾಗೆ ಬರೋದು, ಹಿಂಗೆ ಹಿಂಗೆ ಹೋಗೋದು. ದೇವಸ್ಥಾನದೊಳಗಡೆ ಪ್ರವೇಶ ಇರಲಿಲ್ಲ. ಸೊ ಈ ಥರ ಉದ್ದಕ್ಕೆ ಏಳು ಬಾಗಿಲು ಈ ಥರ ಏನೋ ಮಾಡಿಬಿಟ್ಟು, ಸೊ ದೇವ್ರು ನೋಡಿ ಅಲ್ಲಿ ಕಾಣ್ತಾ ಇರೋದು ಆಚೆಗೇ. ಸೊ ದೇವ್ರನ್ನ ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹಿಂಗೆ ಹೋಗೋದು ಈ ಥರ ಇತ್ತು. ಸೊ ಹಾಗಾಗಿ ರಶ್ ಅನಿಸ್ಲಿಲ್ಲ. ಇನ್ನು ದೇವಸ್ಥಾನದ ಒಳಗಡೆಗೆ ಹೋಗಿ ಬರೋದು ಅಂದರೆ ಸ್ವಲ್ಪ ರಶ್ ಅನ್ಸೋದೇನೋ. ಸೊ ಇಲ್ಲೇ ಆಚೆನೇ ಎಲ್ಲ ಮಾಡಿರೋದ್ರಿಂದ ರಶ್ ಅನಿಸ್ಲಿಲ್ಲ. ಸೊ ದೇವರ ಅಲಂಕಾರ ಎಲ್ಲ ಆಗಿರ್ಬೋದು ಚೆನ್ನಾಗಿ ಮಾಡಿದರು. ಆ್ಯಂಡ್ ಪೂಜೆನೂ ಕೂಡ ಆಯಿತು. ಸೊ ದೇವಸ್ಥಾನದ ಅಲಂಕಾರನೂ ಕೂಡ ಸೂಪರಾಗಿತ್ತು. ಆ್ಯಂಡ್ ಪ್ರಸಾದನೂ ಕೂಡ ಸಿಕ್ತು. ಸೊ ಊಟ ಎಲ್ಲ ಕೊಡ್ತಾಯಿದ್ರು. ಸೊ ಊಟ ಎಲ್ಲ ತೊಗೊಂಡು ನಾನು ಅಲ್ಲೇ ಕೂತ್ಕೊಂಡು ಸೊ ಊಟನ ಮುಗಿಸ್ಕೊಂಡು ಹೋಗ್ಬೇಕು ಅಂತಲೂ ಕೂಡ ಅನೌನ್ಸ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಕೂಡ ಅಲ್ಲೇ ಕೂತ್ಕೊಂಡು ದೇವಸ್ಥಾನದ ಒಳಗಡೆ ಪ್ರವೇಶ ಇದೆ ಊಟ ಮಾಡೋಕ್ಕೆ ಅಂತ ಹೇಳಿ ದೇವಸ್ಥಾನದ ಹಿಂಭಾಗದಲ್ಲಿ ಜಾಗ ಇದೆ. ಸೊ ಅಲ್ಲಿ ಬಂದು ಊಟನ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಕೂಡ ಊಟನ ತಗೊಂಡು ಸೊ ದೇವಸ್ಥಾನ ಹಿಂದೆ ಹೋಗಿ ಕುತ್ಕೊಂಡು ಆರಾಮಾಗಿ ನನ್ನ ಮಗನಿಗೂ ಕೂಡ ಊಟನ ತಿನ್ನಿಸ್ಕೊಂಡು ಸೊ ಅಲ್ಲೇ ಊಟನ ಮಾಡಿಕೊಂಡು ಬಂದ್ವಿ. ಈ ಥರ ಇತ್ತು. ಸೊ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ದೇವ್ರ ಪ್ರಸಾದ ಅಲ್ವಾ, ಸೊ ಹಾಗಾಗಿ ತುಂಬಾ ರುಚಿಯಾಗಿರುತ್ತೆ. ಸೊ ಅದು ಹೇಗೆ ಮಾಡಿದ್ರು ಅಷ್ಟೇ ತುಂಬ ರುಚಿಯಾಗಿರುತ್ತೆ. ಸೊ ನಾವು ಮನೇಲಿ ಆ ಥರ ಮಾಡೋಕ್ಕಾಗೋದೇ ಇಲ್ಲ ಅಂದ್ಕೊಳ್ತೀನಿ, ಅಷ್ಟು ರುಚಿ ಇರುತ್ತೆ. ಅದೊಂದು ಎಕ್ಸ್ಟ್ರಾ ರುಚಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಸೊ ಪೈನಾಪಲಲ್ಲಿ ಶಾವಿಗೆ ಪಾಯಸ ಥರ ಮಾಡಿದರು ಸ್ವೀಟಿಗೆ. ಆ್ಯಂಡು ಪಲಾವು, ಅನ್ನ ಸಾಂಬಾರು, ಮೊಸರು ಬಜ್ಜಿ ಈ ಥರ ಇತ್ತು. ಇನ್ನು ಅಲ್ಲೇ ನನ್ನ ಮಗನಿಗೂ ಕೂಡ ಊಟನ ಮಾಡಿಸ್ಕೊಂಡು ಸೊ ಪಲಾವ್ ತಿಂದ ಅವನು ಕೂಡ. ಏನಂದರೆ ಖಾರ ಇರಲಿಲ್ಲ, ಸೊ ಹಾಗಾಗಿ ಅವನಿಗೂ ಕೂಡ ಅಲ್ಲೇ ಊಟ ಮುಗಿಸ್ಕೊಂಡು ಸೊ ನಾನು ಕೂಡ ಪ್ರಸಾದ ತಿಂದ್ಕೊಂಡು ಮನೆಗೆ ಬಂದ್ವಿ. ಸೊ ಫ್ರೆಂಡ್ಸ್, ಮನೆಗೆ ಬರ್ತಿದ್ದಂಗೆ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ಇದೊಂದು ಗಾಡಿ ಅಂದರೆ ತುಂಬಾ ಇಷ್ಟಪಡ್ತಾನೆ ಅವನು. ಸೊ ಎದ್ದು ಬಂದಾಗೂ ಅಷ್ಟೇ, ಮನೆ ಕಂಡು ಎದ್ದು ಬರ್ತಾನಲ್ಲ ಮಾರ್ನಿಂಗು, ಆವಾಗಲೂ ಅಷ್ಟೇ ಇದು ಬೇಗ ಅವನಿಗೆ ಕಾಣಿಸ್ಬಿಡ್ಬೇಕು. ಸೊ ಇಲ್ಲಾಂದರೆ ಹುಡುಕ್ಬಿಡ್ತಾನೆ, ಈ ಥರ ಮಾಡ್ತಾನೆ. ಎದ್ದು ಬಂದಿದ ತಕ್ಷಣವೇ ಆ ಗಾಡಿ ಬೇಕು ಅವನಿಗೆ. ಆ್ಯಂಡ್ ಎಲ್ಲ ನಾವು ಹೋಗಿ ಬಂದಿದ ತಕ್ಷಣವೂ ಅಷ್ಟೇ ಆ ಒಂದು ಗಾಡಿ ಬೇಕು. ಸೊ ಅದರಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಅವ್ನಿಗೆ ಅದೇನೋ ಅದೊಂದು ಅಂದರೆ ತುಂಬಾ ಇಷ್ಟಪಡ್ತಾನೆ ಈ ಥರ. ಆ್ಯಂಡ್ ನನ್ನ ಮಗ್ಳಿಗೆ ತಂದಿದ್ದದು ಅವ್ನು ಇವಾಗ ಅದನ್ನು ನನ್ನ ಮಗ್ಳಿಗೆ ಕೊಡಲ್ಲ ಅವನು, ಅವನಿಗೆ ಅವನೇ ಯೂಸ್ ಮಾಡೋದು ಈ ಥರ. ಸೊ ಇನ್ನು ನನ್ನ ಮಗನ್ನ ಮಲಗಿಸ್ಬಿಟ್ಟು ನನ್ನದು ಒಂದು ಸ್ಯಾರಿ ಕುಚ್ಚು ಕೊಟ್ಟಿದ್ದರು ನನಗೆ. ಸೊ ಅದನ್ನು ಬೇಕು ಬೇಗನೆ ಅಂತ ಹೇಳಿದರು. ಹಾಗಾಗಿ ನಾನು ಅದನ್ನು ಸ್ಯಾರಿ ಕುಚ್ಚನ್ನ ಹಾಕ್ಬಿಟ್ಟು ಮುಗಿಸ್ಬಿಡೋಣ ಅಂತ ಸ್ಯಾರಿ ಕುಚ್ಚನ್ನ ಹಾಕೋಕ್ಕೆ ಕುತ್ಕೊಂಡೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಇತ್ತು ಈ ಒಂದು vlog ಅಂದ್ಬಿಟ್ಟು. ಸೊ ಈ ಒಂದು vlog ನ ಇಲ್ಲಿಗೆ ಎಂಟು ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು vlog ಇಷ್ಟ ಆಯಿತು like, share and comment please. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.